ನಮಸ್ಕಾರ ಸ್ನೇಹಿತರೆ, ಅರ್ಜುನ ಈ ಹೆಸರನ್ನು ಕೇಳಿದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಮೂಡುವ ಚಿತ್ರ ಬಿಲ್ಲು ಹಿಡಿದ ಬಲಿಷ್ಠ ಯೋಧ, ಶ್ರೀಕೃಷ್ಣನ ಸಹಚರ, ಧರ್ಮದ ಪಥವನ್ನು ಅನುಸರಿಸಿದ ಮಹಾನ್ ಹೀರೋ. ಆದರೆ ಅರ್ಜುನ ಯುದ್ಧದಲ್ಲಿ ಹೀರೋನಾಗಲು ಕಾರಣವೇನು? ಅವನ ಧೈರ್ಯವೋ, ದೈವಿಕ ಸಹಾಯವೋ, ಅವನು ಪಡೆದ ದಿವ್ಯ ಅಸ್ತ್ರಗಳೇ? ಇಂದು ನಾನು ನಿಮ್ಮ ಜೊತೆ ಬಹುಶಃ ನಿಮಗೆ ಪೂರ್ಣವಾಗಿ ಗೊತ್ತಿಲ್ಲದ ಅರ್ಜುನನ ಅಸ್ತ್ರಗಳ ಕತೆ ಹೇಳುತ್ತೇನೆ. ಇದು ಕೇವಲ ಕತೆ ಮಾತ್ರವಲ್ಲದೆ ವಿಶ್ವಾಸ ಮತ್ತು ಶಕ್ತಿಯ ಸಂಚಿಕೆಯಾಗಿದೆ ಎಂದರೆ ತಪ್ಪಾಗಲ್ಲ. ದಯವಿಟ್ಟು ಎಂಡ್ವರೆಗೂ ವಿಡಿಯೋ ನೋಡಿ. ಅರ್ಜುನನ ಕಿರು ಪರಿಚಯದೊಂದಿಗೆ ಅವನ ಅಸ್ತ್ರಗಳೆಡೆಗೆ ಪ್ರಯಾಣ ಬೆಳೆಸೋಣ. ಅರ್ಜುನನು ಪಾಂಡವರಲ್ಲಿ ಮೂರನೆಯ ಮಗ. ಅವನ ತಂದೆ ಪಾಂಡುರಾಜ, ತಾಯಿ ಕುಂತಿ. ಆದರೆ ಅರ್ಜುನ ಸಾಧಾರಣ ಮಗನಲ್ಲ. ಅವನು ದೇವೇಂದ್ರನ ದಿವ್ಯ ಆಶೀರ್ವಾದದಿಂದ ಜನಿಸಿದ ಪುಟ್ಟ ಬಾಲಕ. ಸ್ನೇಹಿತರೆ, ಅದಕ್ಕಾಗಿಯೇ ಅರ್ಜುನನು ಬಾಲ್ಯದಿಂದಲೇ ಧನುರ್ವಿದ್ಯೆಯಲ್ಲಿ ಅಪಾರ ಆಸಕ್ತಿಯನ್ನು ಹೊಂದಿದ್ದ. ಆದರೆ ಆಸಕ್ತಿಯಷ್ಟೇ ಸಾಕಾಗಲ್ಲ, ಪರಿಶ್ರಮವೂ ಬೇಕು. ಅರ್ಜುನನು ತನ್ನ ಗುರು ದ್ರೋಣಾಚಾರ್ಯರ ಕೈಯಲ್ಲಿ ಅಭ್ಯಾಸ ಪ್ರಾರಂಭಿಸಿದ. ಇತರ ಶಿಷ್ಯರು ನಿದ್ರಿಸುತ್ತಿದ್ದಾಗ ಈತನು ಕತ್ತಲೆಯಲ್ಲೂ ಯುದ್ಧ ಅಭ್ಯಾಸ ಮಾಡುತ್ತಿದ್ದ. ಅದಕ್ಕಾಗಿಯೇ ಇವನಿಗೆ ಗುರುಗಳಿಂದ ವಿಶೇಷ ಪ್ರೀತಿ ಮತ್ತು ಅಪಾರ ಶಕ್ತಿ ದೊರಕಿತು. ಇಲ್ಲಿ ನೀವು ಕೇಳಬಹುದು, ಅಸ್ತ್ರಗಳು ಏನವು ಎಂದು. ಒಂದು ಕಾಲದಲ್ಲಿ ಶಸ್ತ್ರಾಸ್ತ್ರ ಕೇವಲ ಲೋಹದ ಬಾಣವಲ್ಲ, ಅದು ಮಂತ್ರಶಕ್ತಿಯಿಂದ ಸಜ್ಜಿತವಾಗಿತ್ತು. ಆದರೆ ಇಂತಹ ದಿವ್ಯ ಅಸ್ತ್ರ ಪಡೆಯುವುದು ಎಲ್ಲರಿಗೂ ಸಾಧ್ಯವಿರಲಿಲ್ಲ. ಅರ್ಜುನನು ತನ್ನ ತಪಸ್ಸು, ಶಿಸ್ತಿನಿಂದ ಈ ಅಸ್ತ್ರಗಳನ್ನು ಪಡೆದ. ಅವನಿಗೆ ದಿವ್ಯಾಸ್ತ್ರ ಸಿಕ್ಕಿದ್ದು ಅಷ್ಟು ಸುಲಭವಾಗಿ ಅಲ್ಲ. ಅದಕ್ಕೆ ಕಾರಣ ಅರ್ಜುನನ ವ್ಯಕ್ತಿತ್ವ. ಶ್ರದ್ಧೆ, ಧೈರ್ಯ ಮತ್ತು ತಪಸ್ಸು ಈ ಮೂರು ಅಸ್ತ್ರಗಳ ಪಥವನ್ನು ತೆರೆಯುವ ಕೀಲಿಗಳಾಗಿವೆ. ಅರ್ಜುನನ ಕೆಲವು ಪ್ರಮುಖ ಅಸ್ತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಪಾಶುಪತಾಸ್ತ್ರ. ಇದರ ಹೆಸರು ನೀವು ಕೇಳಿಯೇ ಇರುತ್ತೀರಿ. ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ ಎಂದು ಬಬ್ರುವಾಹನ ಸಿನಿಮಾದ ಒಂದು ಯುದ್ಧದ ಸನ್ನಿವೇಶದ ಸಂಭಾಷಣೆಯಲ್ಲಿ. ಪಾಂಡವರು ವನವಾಸದಲ್ಲಿದ್ದಾಗ ಅರ್ಜುನ ಶಿವನ ತಪಸ್ಸು ಮಾಡುತ್ತಿದ್ದ. ಕಾಲಾತೀತ ತಪಸ್ಸಿನ ನಂತರ ಶಿವನು ಅವನನ್ನು ಪರೀಕ್ಷಿಸಲು ಬೇಟೆಗಾರನ ವೇಷದಲ್ಲಿ ಬಂದು ಅರ್ಜುನನೊಂದಿಗೆ ಹೋರಾಡಿದ. ಅರ್ಜುನನ ನಿಷ್ಠೆ, ಧೈರ್ಯ ಮತ್ತು ಸಾಹಸಕ್ಕೆ ತೃಪ್ತನಾದ ಶಿವನು ಪಾಶುಪತಾಸ್ತ್ರವನ್ನು ಕರುಣಿಸಿದ. ಇದರ ಶಕ್ತಿ ಎಷ್ಟು ಇತ್ತೆಂದರೆ ಇದು ಸಾಮಾನ್ಯ ಅಸ್ತ್ರವಾಗಿರಲಿಲ್ಲ. ಬ್ರಹ್ಮಾಂಡವನ್ನೇ ನಾಶ ಮಾಡಬಲ್ಲ ಶಕ್ತಿ ಇದರಲ್ಲಿತ್ತು. ಜಗತ್ತಿನ ಯಾವುದೇ ಜೀವವನ್ನು ನಿರ್ವಿಘ್ನವಾಗಿ ನಾಶ ಮಾಡಬಲ್ಲದು. ಇದು ಬಹುಮಟ್ಟಿಗೆ ಮನಸ್ಸಿನ ನಿಯಂತ್ರಣದಿಂದ ಕಾರ್ಯನಿರ್ವಹಿಸುವ ಅಸ್ತ್ರ. ಶಬ್ದ, ಸ್ಪರ್ಶ, ರೂಪ, ಸ್ಮೆಲ್, ಸ್ಫೂರ್ತಿ ಎಲ್ಲ ರೀತಿಯ ಅಸ್ತ್ರ ರೂಪಗಳಲ್ಲಿ ಕೆಲಸ ಮಾಡಬಲ್ಲದು. ಈ ಅಸ್ತ್ರವನ್ನು ಬಳಸುವ ಮೊದಲು ದೇವತೆಗಳ ಅನುಮತಿ ಅಗತ್ಯವಾಗಿತ್ತು. ಇದನ್ನು ಉಪಯೋಗಿಸಿದರೆ ಪೃಥ್ವಿ ತ್ವರಿತವಾಗಿ ನಾಶವಾಗಬಹುದೆಂಬ ಭೀತಿಯಿಂದ ಇದರ ಬಳಕೆ ಬಹುಶಃ ಬಹುಮಟ್ಟಿಗೆ ತಪ್ಪಿಸಲಾಯಿತೆಂದು ಹೇಳಲಾಗುತ್ತದೆ. ಮಹಾಭಾರತದಲ್ಲಿ ಇದು ಯುದ್ಧದಲ್ಲಿ ಉಪಯೋಗಿಸಲ್ಪಟ್ಟಿಲ್ಲ, ಏಕೆಂದರೆ ಅದರ ಪರಿಣಾಮ ಅಪರಿಮಿತವಾಗಿತ್ತು.
ಇವೆಲ್ಲ ಕಾರಣದಿಂದ ಪಾಶುಪತಾಸ್ತ್ರ ಎನ್ನುವುದು ಕೇವಲ ಶಸ್ತ್ರವಲ್ಲ, ಅದು ಶಕ್ತಿಯ ನಿಯಂತ್ರಣದ ಪರೀಕ್ಷೆ. ಮುಂದಿನ ಅಸ್ತ್ರ ಬ್ರಹ್ಮಾಸ್ತ್ರ. ಎಲ್ಲ ಅಸ್ತ್ರಗಳಲ್ಲಿಯೇ ಶ್ರೇಷ್ಠ ಅಸ್ತ್ರ ಎಂದು ಹೇಳಲಾಗುತ್ತದೆ. ಸ್ವತಃ ಬ್ರಹ್ಮದೇವನ ವರದಾನವಾಗಿದೆ. ಇದರ ಅರ್ಥ ಬ್ರಹ್ಮ ಅಂದರೆ ಸೃಷ್ಟಿ, ಈ ಅಸ್ತ್ರ ನಾಶ. ಸೃಷ್ಟಿಯನ್ನೇ ನಾಶಪಡಿಸುವ ಶಕ್ತಿ ಇದರಲ್ಲಿತ್ತು. ಇದನ್ನು ಬಳಸಲು ಯೋಗ್ಯತೆಯೂ ಬೇಕು. ಮಾನಸಿಕ ಶುದ್ಧತೆ, ನಿಯಂತ್ರಣ ಮತ್ತು ಧರ್ಮಬದ್ಧತೆ ಅಗತ್ಯವಾಗಿತ್ತು. ಅದಕ್ಕಾಗಿಯೇ ದ್ರೋಣಾಚಾರ್ಯರು ಈ ಶಕ್ತಿಯನ್ನು ಅರ್ಜುನನಿಗೆ ಮಾತ್ರ ನೀಡುತ್ತಾರೆ. ಏಕೆಂದರೆ ಅರ್ಜುನನು ಧರ್ಮಪಥದಲ್ಲಿದ್ದ. ಯಾವುದೇ ಶಕ್ತಿಶಾಲಿ ಶತ್ರುವನ್ನು ನಾಶ ಮಾಡಬಲ್ಲ ಶಕ್ತಿ ಇದಕ್ಕಿತ್ತು. ಇದು ಬಳಕೆಯಾದ ಸ್ಥಳದಲ್ಲಿ ಭೂಕಂಪ, ಅನಾರೋಗ್ಯ, ಬೆಂಕಿ, ಬಿಸಿಲಿನ ಉರಿ ಮಾಡುವ ಶಕ್ತಿಯಂತೆ ಪರಿಣಾಮ ಬೀರುವ ಶಕ್ತಿ ಈ ಅಸ್ತ್ರಕ್ಕೆ ಇತ್ತು. ಮಹಾಭಾರತದಲ್ಲಿ ಅರ್ಜುನ ಹೊರತುಪಡಿಸಿದರೆ ಅಶ್ವತ್ಥಾಮನಿಗೂ ಇದರ ಶಕ್ತಿ ಲಭಿಸಿರುತ್ತದೆ. ಯುದ್ಧದಲ್ಲಿ ಒಂದು ಬಾರಿ ಅರ್ಜುನ ಮತ್ತು ಅಶ್ವತ್ಥಾಮ ಇಬ್ಬರು ಇದರ ಬಳಕೆ ಮಾಡುತ್ತಾರೆ. ಆದರೆ ಅರ್ಜುನ ತನ್ನ ಬ್ರಹ್ಮಾಸ್ತ್ರವನ್ನು ಹಿಂದಕ್ಕೆ ಕರೆಸಿಕೊಳ್ಳುತ್ತಾನೆ. ಆದರೆ ಅಶ್ವತ್ಥಾಮ ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭನಾಶ ಮಾಡಲು ಬಳಸಿದ್ದರಿಂದ ಕೃಷ್ಣನ ಶಾಪಕ್ಕೆ ಒಳಗಾಗಿ ಪ್ರಸ್ತುತವೂ ಅಶ್ವತ್ಥಾಮನು ರೋಗಗ್ರಸ್ತನಾಗಿ ಕೃಷ್ಣನ ಮುಂದಿನ ಅವತಾರದವರೆಗೂ ತನ್ನ ಸಾವಿಗಾಗಿ ಪರಿತಪಿಸುತ್ತಿದ್ದಾನೆ. ಈ ಬ್ರಹ್ಮಾಸ್ತ್ರದಿಂದ ನಮಗೆ ತಿಳಿಯುವುದೇನೆಂದರೆ, ಶಕ್ತಿ ಇದ್ದರೂ ಅದು ನೈತಿಕ ನಿಯಂತ್ರಣದಿಂದಲೇ ಸಾರ್ಥಕ. ಶ್ರೀ ಇಂದ್ರದೇವನ ಆಹ್ವಾನದ ಮೇರೆಗೆ ಸ್ವರ್ಗಕ್ಕೆ ಹೋದ ಅರ್ಜುನನು ದೇವತೆಗಳಿಂದ ಅನೇಕ ಆಯುಧಗಳ ಶಕ್ತಿ ಪಡೆದುಕೊಂಡನು. ಇದರಲ್ಲಿ ಮೊದಲಿಗೆ ಬರುವುದು ವಜ್ರಾಯುಧ. ಅರ್ಜುನನ ತಂದೆ ಇಂದ್ರನೇ ಆಗಿದ್ದ ಕಾರಣ ಇಂದ್ರನು ಆತನಿಗೆ ವಜ್ರಾಯುಧವನ್ನು ನೀಡುತ್ತಾನೆ. ಇದು ಆಕಾಶದಲ್ಲಿ ಮಿಂಚಿನಂತೆ ದಾಳಿ ಮಾಡುವ ಶಕ್ತಿ ಮತ್ತು ಎಂತಹ ವಸ್ತುವಾದರೂ ಪುಡಿಗಟ್ಟುವ ಸಾಮರ್ಥ್ಯ ಇದಕ್ಕಿತ್ತು. ಮತ್ತೊಂದು ಅಸ್ತ್ರ ವರುಣಾಸ್ತ್ರ. ಇದು ನೀರಿನ ದೇವರು ವರುಣನಿಂದ ಪಡೆದ ಅಸ್ತ್ರವಾಗಿದೆ. ಇದನ್ನು ಅರ್ಜುನನು ಖಾಂಡವವನ ದಹನ ಸಂದರ್ಭದಲ್ಲಿ ಬೆಂಕಿಯನ್ನು ನಿಗ್ರಹಿಸಲು ಬಳಸಿದ. ಹಾಗೆಯೇ ಅಗ್ನಿಯ ಅಸ್ತ್ರ. ಅಗ್ನಿದೇವನು ಅರ್ಜುನನ ಶಕ್ತಿಯಿಂದ ತೃಪ್ತನಾಗಿ ಆತನಿಗೆ ಗಾಂಡೀವ ಧನಸ್ಸು ಮತ್ತು ಅಗ್ನ್ಯಾಸ್ತ್ರ ಕರುಣಿಸುತ್ತಾನೆ. ಈ ಅಗ್ನಿಯ ಅಸ್ತ್ರವು ಬೆಂಕಿಯನ್ನು ಉಲ್ಬಣಗೊಳಿಸಿ ಶತ್ರು ಸೇನೆಗೆ ತೀವ್ರ ಹಾನಿ ಮಾಡುವ ಶಕ್ತಿ ಈ ಅಸ್ತ್ರಕ್ಕೆ ಇತ್ತು. ಅರ್ಜುನನ ಮತ್ತೊಂದು ಅಸ್ತ್ರವೇ ಗಾಂಡೀವ. ಇದೊಂದು ಧನಸ್ಸಾಗಿತ್ತು. ಇದೊಂದು ಸಾಮಾನ್ಯ ಧನಸ್ಸಲ್ಲ, ಸ್ವತಃ ಅಗ್ನಿದೇವನ ವರಪ್ರಸಾದ. ಗಾಂಡೀವ ಎಲ್ಲ ಧನಸ್ಸುಗಳಿಗಿಂತ ಭಿನ್ನ. ಇದರಲ್ಲಿ ಅಪಾರ ಶಕ್ತಿ ಇದೆ. ಈ ಧನಸ್ಸಿನಿಂದ ಹಾರಿದ ಬಾಣದ ಶಬ್ದ ಸಿಡಿಲಿನಂತೆ. ಶತ್ರುಗಳು ದೂರದಿಂದಲೇ ಆ ಶಬ್ದ ಕೇಳಿ ಹೆದರಿ ಬಿಡುತ್ತಿದ್ದರು. ಯುದ್ಧ ಭೂಮಿಯಲ್ಲಿ ಬಾಣ ಹಾರಿದೊಡನೆ ಶತ್ರುಸೇನೆ ಅಲೆಯಂತೆ ಉರುಳುತ್ತಿತ್ತು. ಅರ್ಜುನನ ಕೈಯಲ್ಲಿ ಇದ್ದು ಇದು ಅವನ ಶಕ್ತಿಯಂತೆ ಬೆಳೆದು ಹೋಗಿತ್ತು. ಗಾಂಡೀವ ಪ್ಲಸ್ ಅರ್ಜುನ ಎಂದರೆ ವಿಜಯದ ಸಂಕೇತವೆಂದರೂ ತಪ್ಪಾಗದು. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ನಾನಾ ದಿವ್ಯಾಸ್ತ್ರಗಳನ್ನು ಉಪಯೋಗಿಸಿದ್ದರು. ಆದರೆ ಪ್ರತಿಯೊಂದು ಯುದ್ಧದ ಆರಂಭದಲ್ಲಿ ಮೊದಲಿಗೆ ಶತ್ರುಗಳು ಹೆದರುವ ಶಬ್ದ ಆ ಗಾಂಡೀವದ ಠೇಂಕಾರದಿಂದ. ಹೀಗಾಗಿಯೇ ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯ, ಕರ್ಣ, ಭೀಷ್ಮರಂತಹ ಅತ್ಯದ್ಭುತ ಯೋಧರೊಂದಿಗೆ ಸೆಣಸಾಡಲು ಕೃಷ್ಣನ ಪವಾಡದ ಜೊತೆಗೆ ಗಾಂಡೀವ ಮತ್ತು ಅರ್ಜುನನ ಶಕ್ತಿ ಒಟ್ಟಾಗಿ ಸೆಣಸಾಡಿ ಗೆದ್ದವು ಎಂದರೂ ತಪ್ಪಾಗದು. ಅರ್ಜುನನ ತಕ್ಷಣದ ಪ್ರತಿಕ್ರಿಯೆ, ನಿಖರ ಗುರಿ, ಶ್ರದ್ಧೆ ಮತ್ತು ಧರ್ಮದ ನಿಷ್ಠೆ ಇದನ್ನೆಲ್ಲ ಗಾಂಡೀವ ಹೊತ್ತಿತ್ತು. ಯಮ ಅಸ್ತ್ರ. ಮರಣದೇವ ಯಮನ ಅನುಗ್ರಹದಿಂದ ಈ ಅಸ್ತ್ರ ದೊರಕಿತ್ತು. ಆತ್ಮಶಕ್ತಿಗೆ ಪ್ರಭಾವ ಬೀರುವ ಶಕ್ತಿ ಈ ಅಸ್ತ್ರದಲ್ಲಿತ್ತು. ಮಾಯಾ ಅಸ್ತ್ರ ಸೇರಿದಂತೆ ಇನ್ನೂ ಹಲವು ಅಸ್ತ್ರಗಳು ಅರ್ಜುನನ ಬತ್ತಳಿಕೆಯಲ್ಲಿದ್ದವು. ಮತ್ತೊಂದು ಅಸ್ತ್ರವೇ ಅಂತರ್ಧಾನ ವಿದ್ಯೆಯ ಅಸ್ತ್ರ. ಇದು ಕುಬೇರನಿಂದ ಪಡೆದಿದ್ದ. ಶತ್ರುಗಳಿಂದ ಅಜ್ಞಾತವಾಗಿ ಚಲಿಸುವ ಶಕ್ತಿ ಈ ಅಸ್ತ್ರಕ್ಕೆ ಇತ್ತು. ಹೀಗೆ ಅರ್ಜುನನಲ್ಲಿ ಅನೇಕ ದಿವ್ಯ ಅಸ್ತ್ರಗಳಿದ್ದವು. ಆದರೆ ಅವನು ಧರ್ಮಕ್ಕಾಗಿ ಮಾತ್ರ ಬಳಸಿದ. ಅವನ ದಿಟ್ಟತನ, ನಂಬಿಕೆ, ಶ್ರದ್ಧೆ ಮತ್ತು ಬುದ್ಧಿ ಇವುಗಳೇ ಅವನನ್ನು ಮಹಾಯೋಧನನ್ನಾಗಿ ರೂಪಿಸಿದವು. ಅವನ ಜೊತೆ ಇದ್ದದ್ದು ಶ್ರೀಕೃಷ್ಣ, ಅಂದರೆ ಧರ್ಮದ ಮಾರ್ಗದರ್ಶನ ನೀಡುವವನಾಗಿದ್ದ. ಹೀಗಾಗಿ ಅರ್ಜುನನ ಕಥೆ ಎಂಬುದು ಆಯುಧಗಳ ಬಗ್ಗೆ ಮಾತ್ರವಲ್ಲ, ಅದು ಧರ್ಮ, ಶ್ರದ್ಧೆ ಮತ್ತು ಕರ್ತವ್ಯದ ಮೇಲಿನ ಒಂದು ನಿಷ್ಠೆಯ ಕಥೆ.
ನೀವು ಕೂಡ ಇದೇ ಶ್ರದ್ಧೆ ಮತ್ತು ಧೈರ್ಯದಿಂದ ನಿಮ್ಮ ಜೀವನದ ಯುದ್ಧಗಳನ್ನು ಗೆಲ್ಲಲಿ ಎಂದು ಆಶಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನೀವು ಅರ್ಜುನನ ಯಾವ ಅಸ್ತ್ರವನ್ನು ಹೆಚ್ಚು ಇಷ್ಟಪಡುತ್ತೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಇಂತಹ ದಿವ್ಯ ಕಥೆಗಳನ್ನು ಕೇಳಲು ನಮ್ಮ Secret ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮತ್ತೊಂದು ವಿಡಿಯೋದೊಂದಿಗೆ.